ಯಪ್ಪ, ಎಷ್ಟು ಬಿಸಿಲು ಹೊರಗ. ಮಮ್ಮಿ, ಎಲ್ಲದಿ ಮಮ್ಮಿ? ನಂಗೆ ಆ್ಯಪಲ್ ಜ್ಯೂಸ್ ಬೇಕು, ಎಲ್ಲದಿ?
ಹೇ ಮಾಲಾ, ಈಗ ಬಂದ್ಯಾ? ಬಾ ಬಾ, ಕುತ್ಕೋ ಬಾ.
ಕಾಕಿ, ಮಮ್ಮಿ ಎಲ್ಲ ಹೋಗ್ಯಾರಿ?
ಮಮ್ಮಿ ಈಗ ಹೊರಗೆ ಹೋಗ್ಯಾರ, ತಡಿ ಬರ್ತಾ ಬಾ, ಕುಂದ್ರ ಬಾ.
ಕಾಕಿ ರೀ, ಟಿವಿ ಒಳಗೆ ಏನು ನೋಡಾತೀರಿ?
ಸೀರಿಯಲ್ ನೋಡಾಕತ್ತೀನಮ್ಮ.
ಹೌದಾ? ಇದ್ಯಾ ಸೀರಿಯಲ್? ನಾ ನೋಡೇ ಇಲ್ಲಲ್ಲ.
ಇದು ಅಗ್ನಿಸಾಕ್ಷಿ, ನಿಂಗೆ ಗೊತ್ತಿಲ್ಲ? ನೋಡಿಲ್ಲ?
ಇಲ್ಲ, ನೋಡಿಲ್ಲ ನಾನು. ಮಮ್ಮಿ, ಎಲ್ಲಿ ಹೋಗಿದ್ದಿ? ಈಗ ಬಂದು. ನನಗೆ ಎಷ್ಟೊತ್ತನ ಆಯಿತು, ಸುಸ್ತಾಗಕತ್ತು. ಆಪಲ್ ಜ್ಯೂಸ್ ಬೇಕಂದ್ರೆ ಈ ಕಾಕಿ ಮಾಡೇ ಕೊಡಲ್ಲ. ಏ ಅವ್ವ, ಹೊರಗೆ ಹೋಗಿದ್ದೆ ಬಾ, ಕೆಲಸ ಇತ್ತು. ಯಾಕ ತಂಗ್ಯವ್ವ, ನನ್ನ ಮಗಳಿಗೆ ಆಪಲ್ ಜ್ಯೂಸ್ ಮಾಡಿಕೊಟ್ರೆ ನಿನ್ ಕೈ ಸವಿತಿತ್ತೇನು?
ಯಾಕ ಮಾಲಾ, ನನಗೇನು ಹೇಳೇ ಇಲ್ಲ, ಈಗ ನೋಡಿದ್ರೆ ಜಗಳ ಹಚ್ಚಾಕತ್ತಿ.
ಇಲ್ಲ ಮಮ್ಮಿ, ನಾ ಹೇಳಿದ್ರು ಟಿವಿ ನೋಡ್ಕೊತ ಕೂತಾರ, ಅದು ಜೋರ್ ಜೋರ್ ಸೌಂಡ್ ಹಿಡ್ಕೊಂಡು. ಯಾಕ ತಂಗ್ಯವ್ವ, ನನ್ನ ಮಗಳಿಗೆ ಮಾಡಿಕೊಟ್ರೆ ನಿನ್ ಕೈ ಸವಿತಿತ್ತೇನು? ಹಾಂ, ಮನ್ಯಾಗ ಕೂತ್ ಬರೀ ಟಿವಿ ನೋಡ್ರಿ, ಕೆಲಸ ಇಲ್ಲ ಬಗಸಿಲ್ಲ. ನಾ ಹೊರಗೆ ಹೋಗಿ ಬಿಸಿಲಾಗಿಟ್ಟು ಕೆಲಸ ಮಾಡಬೇಕು, ನೀವು ಕೂತ್ ಟಿವಿ ನೋಡ್ರಿ. ನನ್ನ ಮಗಳಿಗೆ ಮಾಡಿಕೊಟ್ರೆ ಏನಕ್ಕಿತ್ತು ನನಗೆ ದಾಡಿ?
ಇಲ್ಲ ಅಕ್ಕ, ಆಕಿ ನನಗೇನು ಕೇಳಿಲ್ಲ, ಬಂದು ಆಕಿನೂ ಕೂತ್ ಸೀರಿಯಲ್ ನೋಡಾಕತ್ತಾಳ, ನನಗೇನು ಕೇಳೇ ಇಲ್ಲ ಆಕಿ.
ಇಲ್ಲ ಮಮ್ಮಿ, ಕಾಕಿ ಸುಳ್ಳು ಹೇಳ್ತಾಳ. ನಾ ಆಗಳಿಂದ ಹೇಳಾಕತ್ತೇ ಇದೀನಿ, ಅವ್ರು ಹೇಳೇ ಇಲ್ಲ, ಎದ್ದು ಬರೀ ಟಿವಿ ನೋಡಾಕತ್ತಾರ.
ಹೋಗ್ಲಿ ಬಿಡು ಮಾಲಾ, ನಾ ಅದೀನಿ, ನಾ ನಿಮ್ಮ ಅವ್ವ ಜೀವಂತ, ನಾ ಮಾಡಿಕೊಡ್ತೀನಿ ಬಾ ಹೋಗುನ್.
ಆಯ್ತು ಬಾ ಅಮ್ಮ, ಹೋಗುನ್ ಬಾ. ನನಗೆ ಭಾಳ ಕೆಟ್ಟ ಸುಸ್ತಾಗ್ತೈತಿ, ನಾ ಮಲ್ಕೋಬೇಕು, ನಂಗೆ ಜ್ಯೂಸ್ ಮಾಡಿಕೊಡು.
ಬಾ ಮಗಳೇ, ಹೋಗುನ್.
ಏನು ಸೀರಿಯಲ್ ನೋಡೋದೇನು, ನಂದ ಜೀವನ ಒಂದು ದೊಡ್ಡ ಸೀರಿಯಲ್ ಆಗೈತಿ. ಏನವ್ವ ಮಕ್ಳು ನಾಟಕ ಮಾಡ್ತಾರೆ. ನನ್ನ ಗಂಡ ಚಲೋ ಇದ್ರೆ ಹಿಂಗ್ಯಾಕೆ ನಾ ಅನ್ಸ್ಕೊತಿದ್ದೆ. ನೋಡ್, ನಾ ಮನ್ಯಾಗ ಇಟ್ಟು ಕೆಲಸ ಮಾಡಬೇಕು, ಇವ್ರು ಬರೇ ಟಿವಿ ನೋಡ್ಕೊತ ಕುಂದಿರ್ತಾರೆ.
ಹ್ಞೂ ಮಮ್ಮಿ, ಬರೇ ಟಿವಿ ನೋಡ್ತಾ ಕಾಕಿ ಉಪಯೋಗೇ ಇಲ್ಲ. ಏನು ಮಾಡ್ಬೇಕವ್ವ, ನಿಮ್ಮಪ್ಪ ಹಿಂಗೆಲ್ಲ ಮಾಡಿ ಇಟ್ಕೊಂಡಾನ, ನಮ್ಮ ಕರ್ಮ, ನಾವು ಮಾಡ್ಬೇಕ. ಪಪ್ಪಾಗ ಹೇಳ್ಬೇಕು ಮಮ್ಮಿ, ಹಿಂಗೆ ಮಾಡ್ತಾರಂತ. ನೀನು ಏನು ಹೇಳವ್ವ, ನಿಮ್ಮಪ್ಪ ನನ್ನ ಮಾತು ಕೇಳಬೇಕಲ್ಲ, ಕೇಳಿದ್ರೆ ನಾವ್ಯಾಕೆ ಇಲ್ಲಿ ಹಿಂಗೆ ಇರ್ತಿದ್ದೆವು. ಹೋಗ್ಲಿ ಬಿಡು ಮಮ್ಮಿ, ನಂಗೆ ಆ್ಯಪಲ್ ಜ್ಯೂಸ್ ಮಾಡಿಕೊಡಿ ನೀ, ನಾ ಮಕ್ಕೋಬೇಕು. ಎಲ್ಲರಿಗೂ ಒಂದು ಚಿಂತೆ, ಈಕಿಗೆ ಆ್ಯಪಲ್ ಜ್ಯೂಸಿನ ಚಿಂತಿ. ಬಾ ಮಾಡ್ಕೊಡ್ತೀನಿ. ಹೌದು, ಉಮಾ ಎಲ್ಲದಾಳ ಮಮ್ಮಿ? ಎಲ್ಲಿ ಮಲ್ಕೊಂಡಾಳ ಏನು?
ನೀವೊಂದು ಸೇರಂದ್ರೆ ಆಕಿ ಒಂದು ದೊಡ್ಡ ಸವಾ ಸೇರು. ಆಕಿ ಎಲ್ಲಿ ಹೋಗ್ಯಾಳ ಯಾರಿಗೆ ಗೊತ್ತು. ಹೋಗ್ಲಿ ಬಿಡು ಮಮ್ಮಿ, ನಂಗೆ ಜ್ಯೂಸ್ ಮಾಡಿಕೊಡವ, ನಾ ಮಕ್ಕೋಬೇಕು. ಹೋಗಿ ನೀ ಲಗುನೇ ಹೋಗು.
ಮಾಡಿ.
ಏನು ಮಕ್ಕಳು ಹುಟ್ಟ್ಯಾರೋ, ಏನು ಗಂಡ ಸಿಕ್ಕಾನೋ, ಏನು ಎಲ್ಲರೂ ಸಿಕ್ಕಾರೋ, ಯಾರೂ ನನ್ನ ಕೆಲಸನೇ ಉಳ್ಸಲ್ಲ. ಎಲ್ಲರೂ ನನಗೆ ಕೆಲಸನೇ ಹೇಳ್ತಾರೆ. ಈ ಮುದುಕ್ ಮನುಷ್ಯ ಎಷ್ಟು ಕೆಲಸ ಮಾಡಬೇಕು? ದೇವರೇ, ನನಗೆ ಲಘು ಕರ್ಕೊಂಬಿಡಪ್ಪ.